ನಿಮ್ಮ ಒಂದು ಮೊಬೈಲಿಂದ whatsapp ಲಾಗಿನ್ ಆಗೋದಕ್ಕೆ ಹೋದರೆ ನಿಮಗೆ OTPನೇ ಬರ್ತಾ ಇಲ್ವಾ? ಅದಕ್ಕೆ ಏನು ಮಾಡಬೇಕನ್ನೋದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಮೊದಲಿಗೆ ನಿಮ್ಮ ನಂಬರ್ನ ವೆರಿಫೈ ಮಾಡಬೇಕಾಗುತ್ತೆ. ವೆರಿಫೈಯಿಂಗ್ your mobile number ಅಂತ ಹೋದರೆ ನಿಮಗೆ ಮೂರು ಆಪ್ಷನ್ ಬರುತ್ತೆ: Receive new SMS, miss call and voice call. SMS limited ಇರೋದ್ರಿಂದ ನಿಮಗೆ ಅದರಲ್ಲಿ ಆಗ್ತಾ ಇರಲ್ಲ. ಸೊ ಮಿಸ್ ಕಾಲಿಂದ ಟ್ರೈ ಮಾಡಿದ್ರು ಆಗ್ತಾ ಇರಲ್ಲ, ವಾಯ್ಸ್ ಕಾಲಿಂದ ಟ್ರೈ ಮಾಡಿದ್ರು ಆಗ್ತಾ ಇರಲ್ಲ. ಸೊ ಯಾವಾಗಲೂ ನಿಮಗೆ ಒಂದು ಮೆಸೇಜ್ ಟಾಪಪ್ ಆಗ್ತಾ ಇರುತ್ತೆ. ಸೊ ಈ ಥರ ಮೆಸೇಜ್ ಯಾವಾಗಲೂ ಬರ್ತಾ ಇರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ನೀವು ವಾಟ್ಸಪ್ನ ಐಕಾನ್ನ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡಾಗ ನಿಮಗೆ ಈ ಒಂದು I symbol ಬರುತ್ತೆ. ಸೊ ಇದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ಆಗ ನೆಕ್ಸ್ಟ್ ನಿಮಗೆ ಒಂದು ಸ್ಟೋರೇಜ್ ಓಪನ್ ಆಗುತ್ತೆ, WhatsApp storage open ಆಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಲಿಯರ್ ಡೇಟಾ ಮತ್ತು ಕ್ಲಿಯರ್ ಕ್ಯಾಶ್ ಎರಡನ್ನೂ ಕ್ಲಿಯರ್ ಮಾಡಿ. ಸೊ ಈ ಥರ ಕ್ಲಿಯರ್ ಮಾಡಿದ್ರೂ ನಿಮಗೆ SMS ಬರ್ತಾ ಇಲ್ಲ ಅಥವಾ ಮಿಸ್ ಕಾಲ್ ಬರ್ತಾ ಇಲ್ಲ, ಲಾಗಿನ್ ಆಗೋಕ್ಕೆ ಆಗ್ತಾ ಇಲ್ಲ ಅಂದರೆ, ಸೊ ನೀವೇನು ಮಾಡಬೇಕಂದ್ರೆ ಗೂಗಲಲ್ಲಿ ಹೋಗಿ WhatsApp contact ಅಂತ ಟೈಪ್ ಮಾಡಿ. ಆವಾಗ ನಿಮಗೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, ಕಾಂಟ್ಯಾಕ್ಟ್ WhatsApp ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ WhatsApp messenger support ಅನ್ನೋ ಒಂದು ಆಪ್ಷನ್ ಸಿಗುತ್ತೆ. ಅದರಲ್ಲಿ ಕಾಂಟ್ಯಾಕ್ಟ್ ಅಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ಸೊ ಹಾಗೆ ನೀವು ಅದನ್ನು ಸ್ಕ್ರೀನ್ನ ಸ್ಕ್ರಾಲ್ ಮಾಡ್ಕೊಂಡು ಬಂದರೆ ನಿಮಗೆ ಫೋನ್ ನಂಬರ್ ಹಾಕಬೇಕಾಗುತ್ತೆ. ಅಲ್ಲಿ US ಇದೆಯಲ್ಲ, ಅಲ್ಲಿ ಆರೋ ಮಾರ್ಕ್ ಮೇಲೆ ಟಿಕ್ ಮಾಡಿ ನೀವು ಇಂಡಿಯಾದು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇಂಡಿಯಾ ಸೆಲೆಕ್ಟ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ನ ಅಲ್ಲಿ ಟೈಪ್ ಮಾಡಿ. ಸೊ ಹಾಗೆ ನಿಮ್ಮ ಇಮೇಲ್ ಅಡ್ರೆಸ್ ಕೂಡ ಟೈಪ್ ಮಾಡಬೇಕಾಗುತ್ತೆ. ಸೊ ನೀವು ಆವಾಗ ಯಾವ ಮೊಬೈಲ್ನ ಯೂಸ್ ಮಾಡ್ತಾಯಿದ್ರಿ, ಯಾವ ಫೋನ್ ಅನ್ನೋದನ್ನು ಹಾಕಬೇಕಾಗುತ್ತೆ. ಆ್ಯಂಡ್ರಾಯ್ಡ್, ಐಫೋನ್ ಯಾವುದೊಂದು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. So enter your message below ಇದೆಯಲ್ಲ, ಸೊ ನನ್ನ ಮೆಸೇಜ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದೇ ಮೆಸೇಜ್ನ ಇಲ್ಲಿ ಎಂಟರ್ ಮಾಡಿ. ಹಾಗೆ ನೀವು ನೆಕ್ಸ್ಟ್ ಸ್ಟೆಪ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಸೆಂಡ್ ಕ್ವಶನ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನು 24 ಅವರ್ಸಲ್ಲಿ ನಿಮ್ಮ ಅಕೌಂಟ್.